ವೈದ್ಯ ಮಹೇಂದ್ರ ರೆಡ್ಡಿಯ ಪತ್ನಿ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ಕೃತಿಕಾ ರೆಡ್ಡಿ ತಾಯಿ ಒಂದಿಟ್ಟು ಸೌಜನ್ಯ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನ್ನ ಪುತ್ರಿ ಕೃತಿಕಾಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿರ್ಲಿಲ್ಲ. ನೋಡಿ, ಇದೇ ಸಮಸ್ಯೆಯಿಂದ ಇವನು ಕೊಲೆ ಮಾಡಿದನಂತ ಹೇಳ್ತಾ ಇದ್ದಾರಲ್ಲ, ಈ ಸಮಸ್ಯೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹ್ಮ್
ನೋಡ್ರಿ, ನನ್ನ ಮಗಳಿಗೆ ಯಾವುದೇ ರೀತಿಯಾದಂತ ಅನಾರೋಗ್ಯ, ಒಂದ್ ಕಡೆ ಆರೋಪ ಮಾಡ್ತಾ ಇದ್ದಾರಲ್ಲ ಇವರು, ಆರೋಗ್ಯದ ಸಮಸ್ಯೆನೇ ಇರ್ಲಿಲ್ಲ. ನನ್ನ ಮಗಳು ಸಮಾಜ ಸೇವೆ ಮಾಡಬೇಕು, ಬಡವರಿಗೆ ಹೆಲ್ಪ್ ಮಾಡಬೇಕು, ಬಡವರ ಬಂಧು ಆಗ್ಬೇಕು ಅಂತ ಅನ್ಕೊಂಡಿದ್ದಳು.
ಹ್ಮ್
ಆದ್ರೆ ಇದೀಗ ಈ ಅಪ್ಪನಿಂದ ನನ್ನ ಮಗಳನ್ನ ಕಳ್ಕೊಂಡ್ಬಿಟ್ಟಿದ್ವಿ. ಏನೇ ಸಮಸ್ಯೆ ಇದ್ರೂ ಕೂಡ ಕೊಲೆ ಮಾಡೋದಕ್ಕೆ ಅಧಿಕಾರ ಕೊಟ್ಟವ್ರು ಯಾರ್ರೀ ಇವರಿಗೆ? ಹಾಗಂತ ಕೊಲೆ ಮಾಡ್ಬಿಡ್ತೀರಾ? ಆರೋಗ್ಯ ಸಮಸ್ಯೆ ಒಂದು ಕಡೆ ಕಾಣ್ತಾ ಇದೆ ಅಂತಂದಾಗ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೇಕು. ಡಾಕ್ಟರ್ ಅಲ್ವಾ ನೀವು? ಹಾ, ದನದ ಡಾಕ್ಟ್ರಾ ನೀವು?
ಹ್ಮ್
ಹಾಗಾದ್ರೆ ಮನುಷ್ಯರ ಡಾಕ್ಟರ್ ಅಲ್ವಾ, ದನದ ಡಾಕ್ಟ್ರಾ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತಲ್ವಾ? ನೋಡಿ, ಸಮಾಜ ಸೇವೆ ಮಾಡಬೇಕು ಅನ್ಕೊಂಡವಳು ಒಂದಿಷ್ಟು ಹೌದಪ್ಪ, ಒಂದಿಷ್ಟು ಶ್ರೀಮಂತರಿದ್ದಾರೆ, ಬಡವರನ್ನ ಕೂಡ ಒಂದಿಷ್ಟು ನೋಡಬೇಕು, ಸಮಾಜ ಸೇವೆ ಮಾಡಬೇಕು, ಬಡವರು ಅಂತಂದ್ರೆ ಬಹಳ ಒಂದು ರೀತಿಯಾದಂಥ ಹೆಲ್ಪ್ ಮಾಡಬೇಕು ಅನ್ನುವಂಥ ಕನಸನ್ನ ಕಂಡಿದ್ದಳಂತೆ.
ಹೌದು.
ನಾಲ್ಕು ನಾಲ್ಕು ಡಿಗ್ರಿ ತಗೊಂಡಿದ್ದಾಳೆ ಕೃತಿಕಾ, ಒಂದಲ್ಲ ಎರಡಲ್ಲ ನಾಲ್ಕು ನಾಲ್ಕು ಡಿಗ್ರಿ ಡಿಗ್ರಿ ತಗೊಂಡವಳು.
ಹ್ಮ್ ಅಷ್ಟು ವರ್ಷ ಕಷ್ಟಪಟ್ಟು ಓದಿ.
ಆ ಏನು ಸಮಸ್ಯೆಗಳು ಕಾಣಿಸ್ಲಿಲ್ವಾ? ಹೆತ್ತ ತಾಯಿನೇ ಹೇಳ್ತಾ ಇದ್ದಾಳೆ, ನನ್ನ ಮಗಳಿಗೆ ಸಮಸ್ಯೆಗಳೇ ಇರ್ಲಿಲ್ವಾ, ಇರ್ಲಿಲ್ಲ, ಸಮಸ್ಯೆಗಳಿದ್ದಿದ್ರೆ ನಾವು ಹೇಳ್ತಾ ಇರ್ಲಿಲ್ವಾ?
ಹ್ಮ್
ಒಂದು ಕಡೆ ಹ್ಮ್
ಅಲ್ಲಲ್ಲ, ನನ್ ಪ್ರಕಾರ ಅವನು ಸುಮ್ಮನೆ ಏನೋ ಇದು ದಿಕ್ಕು ತಪ್ಸ್ಲಿಕ್ಕೆ ಏನೋ ಹೇಳ್ಬೇಕು ಅಂತ ಸುಳ್ಳು ಹೇಳಿದಾನ ಅಷ್ಟೇ ಅಂತ ಅನ್ಸುತ್ತೆ.
ಏನೋ ಹೇಳ್ಬೇಕು, ಹ್ಮ್
ಕಾರಣ ಅದ ಅದಿರಲ್ಲ ಬಿಡಿ.
ಹೌದು, ಹ್ಮ್
ಯಾವಾಗ ಇವ್ರು ಏನು ಅದೇನ್ ಸಮಸ್ಯೆ ಏನು, ಅವ್ರಿಗೇನೋ ಬ್ಲಡ್ ಪ್ರೆಷರ್ ಇತ್ತು ಅಥವಾ ಅವ್ರಿಗೇನೋ ಸ್ವಲ್ಪ ಡಯಾಬಿಟಿಸ್ ಪ್ರಾಬ್ಲಮ್ ಇತ್ತು, ಪದೇ ಪದೇ ವಾಮಿಟ್ ಇತ್ತು, ಇದು ರೀಸನ್ ನ ಸಾಯಿಸೋದಿಕ್ಕೆ ಅಲ್ಲ ಬಿಡಿ.
ಪದೇ ಪದೇ ವಾಮಿಟ್ ಮಾಡ್ತಿದ್ರು. ಹ್ಮ್ ಹ್ಮ್
ಯಾವುದೇ ರೀಸನ್ ಇದ್ರೂ ಕೂಡ ಯಾರಿಗೂ ಕೊಲೆ ಮಾಡ್ಲಿಕ್ಕೆ ಇಲ್ಲಿ ಅವಕಾಶ ಇಲ್ಲ ಅಥವಾ ಯಾರಿಗೂ ಹಕ್ಕಿಲ್ಲ ಇಲ್ಲಿ ಕೊಲೆ ಮಾಡುವಂಥದ್ದು ಯಾರ ಕೈಯಲ್ಲೂ ಇಲ್ಲ.
ಎಸ್,
ನಾ ಹೇಳೋದು ಇದು ರೀಸನ್ ಅಲ್ಲ ಕೊಡೋದಕ್ಕೆ ಅಲ್ವಾ.
ಹೌದು,
ಬಹುಶಃ ಏನೋ ಬೇರೆ ಏನೋ ಇರುತ್ತೆ, ಹಾಗಾಗಿ ಅವ್ನು ಸುಮ್ಮನೆ ಸ್ಟಾರ್ಟಿಂಗ್ ಏನೋ ಒಂದ್ ಹೇಳ್ಬೇಕಲ್ಲ ಅಂತ ಮೇ ಬಿ ತಗ್ಲಾಕೊಂಡ್ಬಿಟ್ಟಿದೀನಿ ಅಂತ ಹೇಳಿ ಎದ್ರಕೊಂಡೇನೋ ಹೇಳಿರ್ತಾನೆ ಅನ್ಸುತ್ತೆ.
ಎಸ್,
ಹಂಗಾಗಿ ಇವಾಗ ಕ್ಲಾರಿಟಿ ಕೊಡ್ತಾ ಇದಾರೆ ಅವರ ಫ್ಯಾಮಿಲಿಯವರು.
ಓಕೆ. ಈಗ ಸೌಜನ್ಯ ಅವರು ಮಾತಾಡಿದ್ದಾರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ಹ್ಮ್ ಹ್ಮ್
ಸೊ ಅದು ಅವ್ರು ಏನೇನು ಮಾತಾಡಿದ್ದಾರೆ ಅದೆಲ್ಲವೂ ಕೂಡ ಮಾತಾ ಹೇಳ್ತೀವಿ.
ಹ್ಮ್
ಆದ್ರೆ ಅದಕ್ಕಿಂತ ಮುಂಚೆ ಏನಪ್ಪಾ ಅಂತಂದ್ರೆ, ಈ ವರದಕ್ಷಿಣೆ ಅನ್ನುವಂಥದ್ದು ಒಂದಿಷ್ಟು ಕಿರುಕುಳ ಕೇಳಿ ಬಂತಲ್ಲ, ಈ ವರದಕ್ಷಿಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಮಾತಾಡಿದ್ದಾರೆ, ಅವ್ರ ತಾಯಿನೇ ಮಾತಾಡಿದ್ದಾರೆ.
ಹ್ಮ್ ಎಸ್
ಒಟ್ಟಾರೆ ಎಲ್ಲವೂ ಕೂಡ ಆ ಪ್ಲೇ ಮಾಡಿಸ್ಬಿಡೋಣ. ನೋಡಿ, ವರದಕ್ಷಿಣೆ ಕೇಳಲಿಲ್ಲ ಅಂತ ಆಸ್ಪತ್ರೆ ಕಟ್ಟಿಸ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ವರದಕ್ಷಿಣೆ ಕೇಳಲಿಲ್ಲ, ವರದಕ್ಷಿಣೆ ರೂಪದಲ್ಲಿ ಒಂದ್ ಕಡೆ ಆಸ್ಪತ್ರೆ ಕಟ್ಕೊಡಿ ನನಗೆ, ಅದೇ ಆಸ್ಪತ್ರೆಯಲ್ಲಿ ಜೀವನ ಮಾಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ನನಗೆ ಯಾವುದೇ ಬೇಡ್ರಿ, ಏನೂ ಕೂಡ ಬೇಡ, ವರದಕ್ಷಿಣೆ ಅದು ಏನೂ ಬೇಡ.
ಹ್ಮ್
ಈಗ ಗಾಡಿ ಗೋಡ ಎಲ್ಲ ಬೆಳಿತಿರ್ತಾರಲ್ಲ, ಆ ರೀತಿ ಇವನು ಹಾಸ್ಪಿಟಲ್ ಬಿಟ್ಬಿಟ್ಟಿದ್ದಾನೆ.
ಹ್ಮ್ ಹ್ಮ್
ಹಾಸ್ಪಿಟಲ್ ಕಟ್ಕೊಡಿ, ಹಾಸ್ಪಿಟಲ್ ಕಟ್ಸೋಕ್ ಆಗೋದಿಲ್ಲಪ್ಪ ನಮ್ಗೆ, ಅಷ್ಟೊಂದು ದುಡ್ಡು ಬೇ ಇಲ್ಲ, ಬಟ್ ಒಂದು ಕ್ಲಿನಿಕ್ ಅನ್ನ ಮಾಡಿಕೊಡ್ತೀವಿ ನಿಮಗೆ, ಕ್ಲಿನಿಕ್ ಮಾಡ್ಕೊಂಡು ಇಬ್ರು ಜೀವನ ಮಾಡ್ಕೊಂಡು ಹೋಗಿ ಅಂತ ಹೇಳವ್ರೆ.
ಹ್ಮ್
ಆದ್ರೆ ಆ ಕ್ಲಿನಿಕ್ ಮಾಡ್ಕೊಟ್ಟವರೇ ಆಯ್ತು ಬಿಡಿ, ಅಷ್ಟಾದ್ರೂ ಮಾಡಿಕೊಟ್ಟಿದಾರಲ್ಲ ಅತ್ತೆ ಮಾವ ಅನ್ಕೊಂಡು ಅವರ ಆಶೀರ್ವಾದದಲ್ಲಿ ಬದುಕಬೇಕಾಗಿತ್ತು.
ಹ್ಮ್
ಆದ್ರೆ ಅದಕ್ಕೂ ಕೂಡ ಬದುಕಲಿಲ್ಲ ಅವನು, ಅಂತಂದ್ರೆ ಧಿಕ್ಕರ್ಸ್ಬಿಟ್ಟ ಅದಕ್ಕೂ ಕೂಡ. ಆದ್ರೆ ಅವನ ಮನ್ಸಲ್ಲೇ ಬೇರೆ ಐತೆ ರೀ ರೋಶ್ನಿ, ಅವನ ಮೈಂಡಲ್ಲೇ ಬೇರೆ ಇತ್ತು.
ಹ್ಮ್ ಬೇರೆ ಬೇರೆ ಇತ್ತು ಬಿಡಿ, ಇದೆಲ್ಲ ರೀಸನ್ ಅಷ್ಟೇ ಇದೆಲ್ಲ.
ಹಾ, ಬೇರೆ ಲೆಕ್ಕಾಚಾರದಲ್ಲಿ ಇದ್ದಂತಾಗ ಈ ರೀತಿಯಾದಂಥ ಮಾತುಗಳು ಕೇಳಿ ಬರುತ್ತೆ.
ಹ್ಮ್
ನೋಡಿ, ನನ್ನ ಮಗಳು ಒಂದಿಷ್ಟು ನಿಜವಾಗ್ಲೂ ಕೂಡ ಅವ್ರ ತಾಯಿ ಹೇಳ್ಬೇಕಾದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನನ್ನ ಮಗಳ ಮೇಲೆ ಆಸಕ್ತಿನೇ ಇರ್ಲಿಲ್ಲ ಅಂತ.
ಹ್ಮ್
ಮಹೇಂದ್ರ ರೆಡ್ಡಿಗೆ ಆಸಕ್ತಿನೇ ಇರ್ಲಿಲ್ಲ ಅಂದ್ರೆ ಬೇಕು ಬೇಕು ಬೇಡ ಬೇಡ ಅನ್ನುವಂಥ ರೀತಿಯಾಗಿ ಮದುವೆ ಆಗ್ಬಿಟ್ಟಿದ್ದ.
ಹ್ಮ್ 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 ಸುಮ್ನೆ ಬೇಕಾರ್ಬಿಟ್ಟಿ.
ಹಾ, ಕಾಟಕ ಕಾಟಾಚಾರಕ್ಕೆ ಮದುವೆ ಆಗ್ತಾರಲ್ಲ, ಈಗ ಮನೆಯಲ್ಲಿ ಒಪ್ಪಿಗೆ ಇರಲಿಲ್ಲ ಅಂತಂದ್ರೂ ಕೂಡ ಮದುವೆ ಆಗೋದು ಇತ್ತೀಚಿನ ದಿನಗಳಲ್ಲಿ ಒಂದಿಷ್ಟು ಈ ವರದಕ್ಷಿಣೆ ವಿಚಾರಕ್ಕೂ ಸಂಬಂಧಪಟ್ಟ ಹಾಗೋ ಹೌದು, ಇಲ್ಲ ಅಂತಂದ್ರೆ ಹೆಣ್ಣಿನ ಕಡೆಯವರು ಏ ಡೋರಿ ಜಾಸ್ತಿ ಇದೆಯಪ್ಪ, ಚೆನ್ನಾಗಿದ್ದಾರೆ, ಒಂದಿಷ್ಟು ಒಳ್ಳೆ ರೀತಿಯಾಗಿ ದುಡ್ಡು ಮಾಡ್ಕೊಂಡಿದ್ದಾರೆ, ಸಮಾಜದಲ್ಲಿ ಒಂದು ಒಳ್ಳೆ ಗೌರವ ಇದೆ, ಅದಕ್ಕೋಸ್ಕರ ಮಾಡೋರು ಒಂದಿಷ್ಟು ಜನ ಇದ್ದಾರೆ.
ಹ್ಮ್ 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 ಹೌದೌದು. ಹ್ಮ್
ಮತ್ತೊಂದು ಕಡೆ ಏನೂ ಕೂಡ ಇಲ್ಲ ಆದ್ರೂ ಕೂಡ ನಾವು ಮಾಡ್ಕೋತೀವಿ ಅಂದ್ರೆ ಮನಸ್ಸಿನಿಂದ ಮದುವೆ ಮಾಡ್ಕೊಳ್ಳೋದು, ಆ ಸಪ್ತಪದಿ ತುಳಿದು ನಾಲ್ಕು ಜನರ ಸಮ್ಮುಖದಲ್ಲಿ ಮದುವೆ ಆಗಿ ಸುಖ ಸಂಸಾರ ಮಾಡ್ಕೊಂಡು ಜೀವನ ಮಾಡೋರು ಕೂಡ ಒಂದು ಕಡೆ. ಆದ್ರೆ ಹಿಂಗ್ ಮಾಡ್ಕೊಂಡು ಊರಿಗೆಲ್ಲ ಒಂದಿಷ್ಟು ಊಟ ಹಾಕಿ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಮದುವೆ ಮಾಡ್ಕೊಂಡು ಅದಾದ ನಂತರ ಒಂದು ಕೊಲೆ ಮಾಡುವಂತ ಪರ ಪ್ರಸಂಗ ಬರುತ್ತಲ್ಲ, ನಿಜವಾಗ್ಲೂ ಕೂಡ ನಾಚಿಕೆಗೇಡು, ನಾಚಿಕೆಗೇಡು.
ಹ್ಮ್.
ಎಸ್, ಸೌಜನ್ಯ ಅವರು ಏನ್ ಮಾತಾಡಿದ್ದಾರೆ ಇವತ್ತು, ಏನೇನ್ ಕತೆ, ಸರಿಸುಮಾರು ಇವತ್ತು ಸುದ್ದಿಗೋಷ್ಠಿ ಮಾಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಸೈಲೆಂಟ್ ಕಿಲ್ಲರ್ ಅಳಿಯನ ಬಗ್ಗೆ ಒಂದೊಂದಾಗಿ ಅಲ್ಲ ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಏನೇನು ಹೇಳಿದ್ದಾರೆ ಬನ್ನಿ ನೋಡೋಣ.
ಏನ್ ಕನ್ಸಿಟ್ಕೊಂಡು ಏನ್
ತುಂಬಾ ಅವಳು ಚಿಕ್ಕವಾಗಿಂದ ತುಂಬಾ ಕನ್ಸುಗಳು ಇಟ್ಕೊಂಡಿದ್ಲು. ಅವಳು ಡಾಕ್ಟರ್ ಆಗ್ಬೇಕು, ಅವ್ರ ಅಕ್ಕನೂ ಡಾಕ್ಟ್ರೆ, ಅದೇ ತರ ನಾನು ಅದೇ ಹಾದಿನಲ್ಲೇ ಹೋಗ್ಬೇಕು ಅಂತ ಅವಳು ಚಿಕ್ಕ ವಯಸ್ಸಿಂದ ತುಂಬಾ ಆಸೆಗಳನ್ನ ಇಟ್ಕೊಂಡು ಅದೇ ತರ ಒಳ್ಳೆ ಇದರಿಂದ ಓದ್ಕೊಂಬಂದ್ಲು, ತುಂಬಾ ಚೆನ್ನಾಗಿ ಓದ್ಕೊಂಬಂದ್ಲು. ಲಾಸ್ಟಲ್ಲಿ ನಾನು ಸಮಾಜ ಸೇವೆ ಮಾಡಬೇಕು, ನಾ ಎಷ್ಟೋ ಬಡವ್ರಿಗೆ ಇನ್ನೊಬ್ರಿಗೆ ಸಹಾಯ ಆಗ್ಬೇಕು ಅಂತ ಕ್ಲಿನಿಕ್ ತೆಗಿಬೇಕು, ತುಂಬಾ ಜನರಿಗೆ ಸಹಾಯ ಮಾಡಬೇಕು ಅಂತ ತುಂಬಾ ತುಂಬಾ ಆಸೆ ಇಟ್ಕೊಂಡಿದ್ಲು. ಎಲ್ಲದಕ್ಕೂ ಇವನು
ಮ್ಯಾಮ್, ಈಗ ಒಂದು ತನಿಖೆಯಲ್ಲಿ ಆ ಪೊಲೀಸರು ತನಿಖೆಯಲ್ಲಿ ಆತ ಹೇಳ್ ಸದ್ಯಕ್ಕೆ ಹೇಳ್ತಾ ಇರುವಂತದ್ದು ಅಂದ್ರೆ, ಆಕೆಗೆ ಏನ್ ತಿಂದ್ಲು ತಿಂದ್ರು ವಾಮಿಟ್ ಮಾಡ್ತಾ ಇದ್ಲು, ಇದನ್ನ ಪ- ಅವರ ಪೇರೆಂಟ್ಸು ಮುಚ್ಚಿಟ್ಟು ನನಗೆ ಮದುವೆ ಮಾಡಿದ್ದಾರೆ, ಆ ನನಗೆ ಮೋಸ ಮಾಡಿದ್ದಾರೆ ಅನ್ನುವಂಥ ಒಂದು ಒಂದಷ್ಟು ಅಂದ್ರೆ ಪೊಲೀಸ್ ಮೂಲಗಳಿಂದ ಗೊತ್ತಾಗ್ತಾ ಇದೆ.
ಹ್ಮ್
ಅದು ಇದೆಷ್ಟು ಮಟ್ಟಿಗೆ ಸತ್ಯನಾ ಸುಳ್ಳ?
ಸುಳ್ಳು ಅಂದ್ರೆ ನೂರಕ್ ನೂರರಷ್ಟು ಸುಳ್ಳು. ಅವಳಿಗೆ ಯಾವ್ದು ತಾಯಿಯಾಗಿ ನನಗ್ ಗೊತ್ತಿದೆ ಅವಳೇನು, ಅವಳಿಗೇನ್ ಸಮಸ್ಯೆ ಇತ್ತ ಇಲ್ವೋ ನನಗ್ ಗೊತ್ತು. ಇವನ್ ಬಂದಿರೋದು ಹನ್ನೊಂದೇ ತಿಂಗಳು, ಅವಳು ನೋಡಿರೋದು ಮದುವೆ ಆಗಿ ಹನ್ನೊಂದೇ ತಿಂಗಳು. ಏನ್ ಗೊತ್ತು ಅವನ್ಗೆ ನನ್ ಮಗಳ ಬಗ್ಗೆ? ಯಾವ ತರ ಕಾಯಿಲೆನೂ ಇಲ್ಲ ಅವಳಿಗೆ, ಅದನ್ನ ನಾನ್ ಕ್ಲಾರಿಫೈ ಮಾಡ್ತೀನಿ. ಎಂತ ಕಾಯಿಲೆನೂ ಇರ್ಲಿಲ್ಲ ಅವಳಿಗೆ, ಏನು ಇರ್ಲಿಲ್ಲ, ಫಸ್ಟ್ ಕ್ಲಾಸ್ ಆಗಿದ್ಲು, ಎಲ್ಲ ಕೆಲಸ ಮಾಡ್ತಿದ್ಲು. ರಾಯಚೂರಲ್ಲಿ ಕೂಡ ಮೂರು ವರ್ಷ ಅವಳು ಒಬ್ಳೇ ಇದ್ದು ಎಂ ಡಿ ಮುಗಿಸ್ಕೊಂಡ್ ಬಂದಿದ್ದಾಳೆ. ಅಂತ ಹುಡುಗಿಗೆ ಯಾವಾಗ್ಲೂ ವಾಮಿಟು ಅಜೀರ್ಣ ಅಂತಿದ್ರೆ ನಾನು ಇನ್ನೊಂದು ಕೇಳ್ತೀನಿ, ಅಜೀರ್ಣ ಏನೇ ಇರ್ಲಿ ಹೆಂಡತಿಗೆ, ಇವನು ಮರ್ಡರ್ ಮಾಡೋಕ್ ಯಾರು ಅಧಿಕಾರ ಕೊಟ್ರು ಇವನ್ಗೆ? ಇವ್ರೆಲ್ಲರೂ ಇವಾಗ ಸಹಜ ಅದು, ಯಾವ್ದೇ ಒಂದು ಗಂಡನ್ಗೋ ಹೆಂಡತಿಗೋ ಯಾವ್ದೋ ಒಂದು ಕಾಯಿಲೆ ಬರುತ್ತೆ ಅಂದ ಮಾತ್ರಕ್ಕೆ ಎಲ್ಲಾರು ಗಂಡ ಹೆಂಡತಿನ ಹೆಂಡತಿನ ಗಂಡ ಕೊಂದ್ಕೊಂಡ್ಬಿಡ್ತಾರ? ಕೊಂದ್ಕೊಂಡ್ಬಿಟ್ಟಿದಾರ ಎಲ್ರೂನು? ಇಲ್ಲ ಅಲ್ವಾ? ಅದು ನೀನು ಸರಿಯಾಗಿದ್ದಾಗಿದ್ರೆ ಅಕಸ್ಮಾತ್ ಪ್ರಾಬ್ಲಮ್ ಇದ್ರಕೊಂಡು ನೀನ್ ತೋರ್ಸ್ಬೇಕಾಗಿತ್ತು ಅಥವಾ ನಮಗ್ ಹೇಳ್ಬೇಕಾಗಿತ್ತು. ನಿನಗೆ ಅಧಿಕಾರ ಕೊಟ್ಟವ್ರು ಯಾರು? ಪ್ರಾಣ ತೆಗಿಯಕ್ಕೆ ಅಧಿಕಾರ ಕೊಟ್ಟವ್ರು ಯಾರು ಇವನ್ಗೆ?
ಮಗಳು ಯಾವತ್ತಾದ್ರೂ ತಮ್ಮ ಹತ್ರ ಈ ತರ ಆ, ಏನು ಟಾರ್ಚರ್ ಮಾಡ್ತಿದ್ದಾರೆ ಆ ರೀತಿಯಾಗಿ ಏನಾದ್ರು ಹೇಳ್ಕೊಂಡಿದ್ರ ನಿಮ್ಮ ಹತ್ರ?
ಇಲ್ಲ ಇಲ್ಲ ಇಲ್ಲ.
ನಮಗ್ ಯಾರಿಗೂ ಡೌಟ್ ಬಂದಿಲ್ಲ. ನಾನು ಅದನ್ನೇ ಹೇಳ್ತಾ ರಿಪೀಟ್ ಮಾಡ್ತೀನಿ, ಅವ್ನು ಹೆಂಗ್ ನಡ್ಕೊಂಡಿದ್ದಾನೆ ಅಂದ್ರೆ ಯಾರಿಗೂ ಡೌಟ್ ಬಂದಿಲ್ಲ, ನಮಗೂ ಬಂದಿಲ್ಲ, ಅವಳಿಗೂ ಬಂದಿಲ್ಲ. ಸೈಲೆಂಟ್ ಕಿಲ್ಲರ್ ಅವನು, ಸೈಲೆಂಟ್ ಕಿಲ್ಲರ್, ಏನು ಡೌಟೇ ಬಂದಿಲ್ಲ.
ಮೇಡಮ್
ಹ್ಮ್ ಆಗ್ಲೂ ಅವನು ಯಾವುದೇ ರೀತಿ ನಮ್ಗೆ ಕ್ಲೂ ಕೊಟ್ಟೇ ಇಲ್ಲ.
ಮತ್ತೆ ಅವ್ರದ್ದು ಸೀರೆ ಒಡವೆ ಎಲ್ಲ ನಂಗೆ ಬೇಕು, ಇಟ್ಕೊತೀನಿ ಆ ಥರದ್ದು ಏನೋ ಹೇಳ್ತಿದ್ದ.
ಅದು ತಗೊಂಡು ಹೋದ ಎಲ್ಲ. ನಾವು ಮನೆ ನಾವಿದ್ವಲ್ಲ ಮನೇನ ಖಾಲಿ ಮಾಡಿದ್ವಿ, ಯಾಕೆಂದ್ರೆ ಇಸ್ಕಾನು ಕೊಟ್ವಿ ನಾವು. ನಮ್ಗೆ ಆ ಮನೇಲಿ ಮಗುನ ಬಿಟ್ಟು ಇರಕ್ ಆಗ್ಲಿಲ್ಲ ನನ್ನ ಕೈಲಿ, ಯಾಕಂದ್ರೆ ಅಷ್ಟು ಕ್ಲೋಸ್ ಆಗಿದ್ದವಳು ನಮ್ಮ ಹತ್ರ. ಅದಕ್ಕೋಸ್ಕರ ನಾವಿಬ್ರು, ನಾವೆಲ್ಲ ನಾಲ್ಕು ಜನ, ನಮ್ಮ ಅಳಿಯ ನಮ್ಮ ಮಗಳು, ನಾವಿಬ್ರು ಡಿಸೈಡ್ ಮಾಡಿ ಇಸ್ಕಾನ್ಗೆ ಕೊಟ್ಬಿಟ್ವಿ. ಅದಾದ್ಮೇಲೆ ಏನ್ ಮಾಡಿದ್ವಿ, ಖಾಲಿ ಮಾಡಿದ್ವಲ್ಲ ಮನೆ. ಆಗ ಬಂದ್ರು ಅವ್ರ ಅಮ್ಮ ಅಪ್ಪ ಇವನು ಮೂರು ಜನ ಬಂದು, ಆ ಅವಳದು ಎಷ್ಟು ಬಟ್ಟೆಗಳಿತ್ತು ಸುಮಾರು ಕಾರು ಹಿಡಿಸ್ಲಾರ್ದೆ ತುಂಬ್ಕೊಂಡು ಹೋದ್ರು ಎಲ್ಲಾನು. ಮತ್ತೆ ಒಡವೆನೂ ತಗೊಂಡ್ರು. ನನಗ್ ಜ್ಞಾಪಕಕ್ಕೆ ಬೇಕು, ನಮ್ಮ ಹೆಂಡತಿದು ಜ್ಞಾಪಕಕ್ಕೆ ಬೇಕು ಅಂತ ತಗೊಂಡೋದ.
ಮೇಡಮ್ ಈಗ
ಮೇಡಮ್ ಇಷ್ಟೆಲ್ಲ ನಾಟಕ ಮಾಡಿದವನು ಅವ್ನು ಕೃತಿಕ್ ಅವ್ರು ತೀರ್ಕೊಳ್ತಿದ್ದಂಗೆ ಕೆಲವೊಂದ್ ಕಡೆ ಟ್ರಿಪ್ ಮಾಡಿದಾನೆ, ಗೋವಾಗೆಲ್ಲ ಹೋಗಿದ್ದಾನೆ, ಪಣಜಿಗೆಲ್ಲ ಹೋಗಿದ್ದಾನೆ. ಹೆಂಡತಿ ಮೇಲೆ ಅಷ್ಟು ಪ್ರೀತಿ ಇದ್ರು ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ? ನಾಟಕನ?
ಇಲ್ಲ, ಕಂಪ್ಲೀಟ್ ನಾಟಕ ಅವ್ನು ಮಾಡಿರೋದು.
ಮೇಡಮ್
ಇಲ್ಲ, ಇನ್ನೊಂದು ಹೇಳ್ತೀನಿ, ಐ ಇವಾಗ ಎಂತ ಗಂಡನೇ ಆಗ್ಲಿ, ಹಾಗೆ ಡಾಕ್ಟ್ರೇ ಆಗಿರ್ಲಿ, ಪೋಸ್ಟ್ ಮಾರ್ಟಮ್ ನೋಡ್ತೀನಿ ನಾನು ಅಂತ ಒಳಗ್ ಹೋಗ್ಬೇಕು ಅಂತ ಗಲಾಟೆ ಮಾಡಿದನಲ್ಲ, ಅವನೊಬ್ಬ ಮನುಷ್ಯನ? ನಾನ್ ಕೇಳ್ತೀನಿ, ಅವ್ನು ಡಾಕ್ಟ್ರೇ ಆಗಿರ್ಬೋದು, ಇನ್ನು ಹನ್ನೊಂದು ತಿಂಗಳಾಗಿದೆ ಮದುವೆ ಆಗಿ, ನನ್ನ ಹೆಂಡತಿ ಪೋಸ್ಟ್ ಮಾರ್ಟಮ್ ನೋಡ್ಬೇಕು ನಾನು ಬಿಡಿ ಒಳಗೆ ಅಂತ ಕೇಳೋನು, ಅವ್ನು ನಿಜವಾಗ್ಲೂ ಒಬ್ಬ ಮನುಷ್ಯನ? ನರಾಂತಕ ಅವನು, ನರರೂಪಿ ರಾಕ್ಷಸ ಅವನು.
ಅಂದ್ರೆ ಅಲ್ಲಿ ಎವಿಡೆನ್ಸ್ ನ ಡೆಸ್ಟ್ರಾಯ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಮಾಡಿದಾನೆ ಮೇಡಮ್, ಪಿ ಅವನು.
ಮಾಡಿದ್ದಾನೆ, ಮಾಡಿದ್ದಾರೆ, ತುಂಬಾ ಪ್ರಯತ್ನ ಪಟ್ಟಿದ್ದಾರೆ ಅವತ್ತು.
ಮೇಡಮ್ ಈಗ ವಕೀಲರ ಸಂಘ ಕೂಡ ನಿಮಗೆ ಸಪೋರ್ಟಿವ್ ಆಗಿ ನಿಂತಿದೆ.
ಹೌದು,
ಇದೊಂದು ಮೆಡಿಕಲ್ ಡೆತ್ ಅಂತ ಕೂಡ ಹೇಳ್ತಿರೋದು, ಇದ್ರ ಬಗ್ಗೆ ಏನ್ ಹೇಳ್ತಾರೆ ಮೇಡಮ್? ಮತ್ತೆ ನೀವು ಕೂಡ ವಕೀಲರಾಗಿದ್ರಿ, ಕಾನೂನಾತ್ಮಕವಾಗಿ ಯಾವ ರೀತಿ ಹೋರಾಟಕ್ಕೆ ನೀವು ಪ್ಲಾನ್ ಮಾಡಿದ್ರ?
ಇಲ್ಲ, ನಾವಿವಾಗ ಅವ್ರಿಗೆ ಕೇಳ್ಕೊಂಡು ಸರ್ಕಾರಕ್ಕೆ, ಅವರು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ಎಲ್ಲ ನಮ್ಗೆ ಬಂದು ಸಪೋರ್ಟ್ ಮಾಡಿ ಇವ ಇವನ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀವಿ. ಯಾಕೆಂದ್ರೆ ಇದು ಮೆಡಿಕಲ್ ಲೀಗಲ್ ಕೇಸ್ ಆಗಿರೋದ್ರಿಂದ ಇದು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಈ ಬಗ್ಗೆ ತಿಳಿದಿರೋರು, ವೈದ್ಯಕೀಯ ಇದು ಇದ್ರ ಬಗ್ಗೆ ತಿಳಿದಿರೋರನ್ನ ಅಪಾಯಿಂಟ್ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಏನು ಡೌಟ್.
ಎಸ್ನು ಕೃತಿಕಾ ಅವರ ತಾಯಿ ಸೌಜನ್ಯ ಅವರು ಕೂಡ ಮಾತಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅಳಿಯನ ಬಗ್ಗೆ ಎಲ್ಲವೂ ಕೂಡ ಹೇಳುವಂತ ಕೆಲಸ ಆಗ್ತಾ ಇತ್ತು. ನೋಡಿ, ನನ್ನ ಅಳಿಯ ಎಂಥವನು ಅಂತಂದ್ರೆ ಅಳಿಯ ಅಂತ ಹೇಳೋದಕ್ಕೂ ಕೂಡ ಒಂದಿಷ್ಟು ನಾಚಿಕೆ ಬರುತ್ತೆ. ಯಾಕಂದ್ರೆ ಆ ಪಾಪ ಜೀವ ತೆಗೆಯುವಂತ ಪರಿಸ್ಥಿತಿ ಬಂದೋಗ್ಬಿಡ್ತಲ್ಲ. ನೋಡಿ, ರಾಕ್ಷಸನ ಬಗ್ಗೆ ಇನ್ನೊಂದು ಕಡೆ ಒಂದು ಮಾತನ್ನ ಹೇಳಿದ್ರು ಅವರು, ನನ್ನ ಮಗಳು ಇಲ್ಲ ಅಂತಂದ್ರೆ ಆ ಮನೆಯಲ್ಲಿ ನಿಜವಾಗ್ಲೂ ಕೂಡ ಆ ನಮ್ಗೆ ಆ ಅಳು ಕಾಡುತ್ತೆ, ಅವಳ ಆ ಓಡಾಟ ಕಾಣುತ್ತೆ ಅಲ್ಲಿ ನಮ್ಗೆ, ಅದಕ್ಕೋಸ್ಕರ ಆ ಮನೆಯನ್ನು ಕೂಡ ನಾವು ದೇವಸ್ಥಾನಕ್ಕೆ ಕೊಟ್ಬಿಟ್ವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಹ್ಮ್
ಮತ್ತೊಂದು ಕಡೆ ಈ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಆ ಬಾಡಿ ನೋಡೋದಕ್ಕೂ ಕೂಡ ಒಂಥರ ಮೈ ಜುಮ್ ಅನ್ನುತ್ತೆ.
ಹ್ಮ್
ಯಾಕಂದ್ರೆ ಆ ಪ್ರೀತಿ ಮಾಡಿದಂತಹ ಸಂದರ್ಭದಲ್ಲಿ, ಆ ಪ್ರೀತಿ ಆ ಸ್ನೇಹ ಇದ್ದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಪೋಸ್ಟ್ ಮಾರ್ಟಮ್ ಬಾಡಿ ನಿಜವಾದಂಥ ಬಾಡಿನೇ ನೋಡೋದಕ್ಕೆ ಒಂದ್ ಕಡೆ ಆಗೋದಿಲ್ಲ.
ಎಂತವನಿರ್ಬೇಕು.
ಅಂಥದ್ರಲ್ಲಿ ಪೋಸ್ಟ್ ಮಾರ್ಟಮ್ ಬಾಡಿ ನೋಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಈ ವ್ಯಕ್ತಿ ಹೋಗ್ತಿದ್ದ ಅಂತಂದ್ರೆ ಎಂಥ ಮನಸ್ಥಿತಿಯಲ್ಲಿ ಬದುಕ್ತಾ ಇದ್ದ ಅಂತ ಅನ್ಕೋತೀನಿ. ನಿಜವಾಗ್ಲೂ ಕೂಡ ಇದು ಏನೋ ಬಿಡಿ, ಇವನ ಕಥೆನ ಇಷ್ಟೇ, ಏನೇನ್ ಮಾಡ್ಬೇಕೋ ಏನ್ ಕಥೆನೋ ಕಾನೂನು ಮುಂದೆ ನೋಡ್ಕೊಳ್ಳುತ್ತೆ, ಅದೇನಾಗುತ್ತೋ ಏನ್ ಕಥೆನೋ ಅದು ನೋಡೋಣ. ಎಸ್
ಏನೇ ಇರ್ಲಿ ಇಂಥವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕಷ್ಟೇ. ಯಾಕೆ ಗೊತ್ತಾ, ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಯಾರು ಈ ತರ ಮಾಡಕ್ಕೂ ಹೆದರ್ಬೇಕು, ಅಟ್ಲೀಸ್ಟ್ ಭಯ ಬರ್ಬೇಕು ಅವ್ರಿಗೆ.
ಎಸ್ ಹೌದು ಹ್ಮ್
ಈ ತರ ಮಾಡಿದ್ರೆ ಏನ್ ಪರಿಸ್ಥಿತಿ ಆಗುತ್ತಪ್ಪ ಅಂತೇಳಿ ಭಯ ಬರ್ಬೇಕು, ಆ ತರ ಶಿಕ್ಷೆ ಆಗ್ಬೇಕು ಅಷ್ಟೇ, ಇನ್ನೇನಿಲ್ಲ.
ಹೌದು.